ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಇಂದು ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ನಗರದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅವರು ಗುಂಡು ಎಸೆಯುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿ, ಯುವಕ ಯುವತಿಯರು ಉನ್ನತ ವಿದ್ಯೆ ಪಡೆಯುವುದರೊಂದಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿಯೂ ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು. ಇದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ ಎಂದರು. ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಬೇಕು. ಅಲ್ಲದೆ ತಾಲೂಕು ಮಟ್ಟದಲ್ಲಿ ನಡೆಯುವ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಜಿಲ್ಲೆಗೆ ಉನ್ನತ ಕೀರ್ತಿ ತರಬೇಕು ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ಪಂಚಯೋಜನೆಗಳ ಸಮಿತಿಯ ಅಧ್ಯಕ್ಷ ಎಚ್.ವಿ. ಚಂದ್ರು, ಸಹಾಯಕ ನಿರ್ದೇಶಕರು ಕೆ ಸುರೇಶ್, ಕ್ರೀಡಾಂಗಣ ಸಮಿತಿಯ ಸದಸ್ಯರು ಶ್ರೀನಿವಾಸ್ ಪ್ರಸಾದ್, ಬಿಇಒ ಹನುಮಂತ ಶೆಟ್ಟಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಎಲ್ಲ ಸುಮಾರು ಕೆಲಸಗಳಾಗಿದ್ದಾವೆ. ಯಾಕಂದ್ರೆ ನಾನು MLA ಆಗಿದ್ದ ಮೊದಲಿಂದನೂ ನಡೆದಂಥ ಕೆಲಸಗಳಲ್ಲಿ ಇವತ್ತೇನು ಹೊಸದಲ್ಲ, ಪ್ರಾರಂಭ ಆಯ್ತು ಅಷ್ಟೇ. ತದನಂತರ ನಾವು ಎಲ್ಲವನ್ನು ಅಂತ ಮತ್ತೆ ಮಾಡ್ಕೊಂಡು ಇಲ್ಲಿ ಮಹಿಳಾ ಕ್ರೀಡಾಪಟುಗಳಿಗೆ ಹಾಸ್ಟೆಲ್ ಇರ್ಬೋದು, ಪುರುಷರಿಗೆ ಹಾಸ್ಟೆಲ್ ಎಲ್ಲವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆಗಿದೆ, ಆಗ್ತಾ ಇದ್ದಾವೆ. ಆ ದಿಕ್ಕಿನಲ್ಲಿ ನಾವು ನಮ್ಮ ಜೀವನದಲ್ಲಿ ಶಿಕ್ಷಣ ಎಷ್ಟು ಮುಖ್ಯವೋ ಅಷ್ಟೇ ಕ್ರೀಡೆಯೂ ಮುಖ್ಯ. ಒಂದಲ್ಲ ಒಂದು ಕ್ರೀಡೆಯನ್ನ ಜೀವನದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಆಡಿಸೋದು ಮುಖ್ಯ. ಅದು ನಾವೆಲ್ಲ ಕ್ರೀಡೆಯಿಂದಲೇ ಸ್ವಲ್ಪ ಆರೋಗ್ಯವನ್ನ ಕಾಪಾಡ್ಕೊಂಡು, ಆರೋಗ್ಯ ಭಾಗ್ಯ ಏನಾದ್ರು ಇರಬೇಕು ಅಂದ್ರೆ ಕ್ರೀಡೆ ಇರಲೇಬೇಕಾಗ್ತದೆ. ಹಾಗಾಗಿ ತಾವೆಲ್ಲ ಕ್ರೀಡೆಯನ್ನ ಒಂದು ಭಾಗವಾಗಿ, ಶಿಕ್ಷಣದ ಒಂದು ಭಾಗವಾಗಿ ಇಟ್ಕೊಂಡು ತಾವು ಅದರಲ್ಲಿ ತಮ್ಮ ಯಾವ ಒಂದು ಕ್ರೀಡೆಯಲ್ಲಿ ತಮಗೆ ಆಸಕ್ತಿ ಇರ್ತದೆ ಅದರಲ್ಲಿ ತಾವು ಮುಂದೆ ಬನ್ನಿ. ಮೈಸೂರಿನಲ್ಲಿ ತಾವು ಜಯಶೀಲರಾಗಿ ನಮ್ಮ ಜಿಲ್ಲೆಗೆ ಹೆಸರು ತಗೊಳ್ಳಿ ಅಂತೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ.